ಹೇಳು ಮಗ.
ಲೋ ಮಗ, ಹೊಸ ಕಂಪ್ನಿ, ಹೊಸ ಪಿಕಪ್ ಗಾಡಿ, ಹೊಸ ಬಟ್ಟೆ, ಹ್ಮ್ ಅದ್ಭುತ.
ಹಾಗೇನಿಲ್ವೋ, everything is fine, thank you.
Low ಮಗ, ಹೊಸ ಕಂಪ್ನಿಲಿ ಫಿಗರ್ಗಳು ಹೆಂಗಿದಾವೋ?
ಚೆನ್ನಾಗಿದಾರ ಮಗ. ಅದರಲ್ಲೂ ಬಸ್ಸಲ್ಲಿ ನನ್ನ ಪಕ್ಕ ಒಬ್ಳು ಕೂತಿದ್ಲು, ಅಪ್ಸರೆ ಅಪ್ಸರೆ ಥರ ಇದ್ಲು.
ಓ, ಆ ಅಪ್ಸರನೇ ಬಂದು ನಿನಗೆ ಆಫರ್ ಕೊಟ್ರು ಅಮೂಲ್ ಬೇಬಿ ತರ ಈ ಅಂತ ಹಲ್ಲಿಗಿಚ್ಕೊಂಡಿರ್ತೀಯ. ನೀನ್ ಯಾರಂತ ನನಗೆ ಗೊತ್ತಿಲ್ವಾ? ಹೋಗ್ಲಿ, ಅವಳನ್ನ ಮಾತಾಡ್ಸಕ್ಕಾದ್ರೂ ಟ್ರೈ ಮಾಡ್ದೇನೋ?
ಲೇ ಆತ್ರ ಕುಡ್ದೋನೆ, ನಾನೇನು ನೀನು ಅಂತ ಅನ್ಕೊಂಡಿದ್ಯಾ? ವಿಷಯ ಏನು ಅಂತ ಮೊದಲು ಹೇಳು.
ಇನ್ವಿಟೇಷನ್ ಕಾರ್ಡ್ ತಲುಪ್ತು ತಾನೆ? ನೋಡು, ಆವತ್ತು ಏನೂ ಕಾರಣ ಹೇಳದೆ ಮುಚ್ಕೊಂಡು ಬಾ. ಎಲ್ಲ ಫ್ರೆಂಡ್ಸ್ ಸೇರ್ತಾ ಇದೀವಿ, ಒಂದ್ ಒಳ್ಳೆ ರಿಯೂನಿಯನ್ ಆಗುತ್ತೆ, ಯಾರು ಮಿಸ್ ಮಾಡಂಗಿಲ್ಲ. ಅಲ್ಲ ಕಣೋ, ಆ ವಸಂತನಂತನೇ ನಮ್ಮ ಕ್ಲಾಸ್ಮೇಟ್ ಹುಡುಗಿನ ಪಟಾಯಿಸಿ ಮದ್ವೆ ಆಗ್ತಾವನೆ, ನೀನು ಇದ್ಯಾ ವೇಸ್ಟ್ ಬಾಡಿ.
ಲೇ ಜಾಸ್ತಿ ಬ್ಲೇಡ್ ಹಾಕ್ಬೇಡ, ಬರ್ತೀನಿರು.
ಏಯ್ ಹೋಗ ಎದ್ದಿ.
ಹಾ ಸರ್. ಅಯ್ಯೋ ಮಗ, ಆಮೇಲೆ ಮಾಡ್ತೀನಿ ಇಡೋ, ಬಾಯ್.
ಹೊರಡೋ ಬೇಗ.
ವೆಜಿಟೇಬಲ್ ಪಲಾವ್ ಅಂದ್ರೆ ತುಂಬಾ ಇಷ್ಟ.
ನಂಗೆ ಚಿತ್ರಾನ್ನ ಅಂತಂದ್ರೆ ತುಂಬಾ ಫೇವ್ರೇಟ್ ಮೇಡಮ್.
ಎಷ್ಟು ತಲೆ ತಿಂತೀಯಮ್ಮ ನೀನು, ಇಡು ಫೋನ.
ಹೇ ಆದಿ, ಬನ್ನಿ ಆದಿ, ಊಟ ಮಾಡೋಣ. Why don't you join us?
Thank you madam, it's okay, ನೀವು ಮಾಡಿ, ನಂದಾಯ್ತು.
ಅಲೋನಾ?
ಎಸ್.
ಯಾಕಾದಿ ಒಬ್ರೇ ಊಟ ಮಾಡಿದಿರಾ? Do one thing, ನಾಳೆಯಿಂದ ನೀವು ನಮ್ ಜೊತೆನೇ ಊಟ ಮಾಡಿ.
ಪರವಾಗಿಲ್ಲ, ಸುಮ್ಮನೆ ನಿಮ್ಗೇನಾಗ ತೊಂದರೆ?
ತೊಂದ್ರೆಗಿಂದ್ರೆ ಏನೂ ಇಲ್ಲ, ನಾಳೆಯಿಂದ ನೀವು ನಮ್ ಜೊತೆನೇ ಊಟ ಮಾಡ್ತೀರಾ ಅಷ್ಟೇ.
ಸರಿ ಮೇಡಮ್.
ಮೇಡಮ್, ಸುಮ್ಮನೆ ಅವನ್ನ ಯಾಕೆ ಕರೆದ್ರಿ?
ಹ್ಮ್ ಬರ್ಲಿ ಬಿಡು ಹರಿಣಿ, ಪಾಪ ಮುಗ್ಧ ಕಣೆ ಅವನು. ಮ್ಯಾನೇಜರ್ ಹತ್ರ ಕಿಂಗ್ ಫಿಶರ್ ಪ್ರೀಮಿಯಂ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದಾನೆ.
ತಗೊಳ್ಳೋ.
ಕುಸುಮ, ಲ್ಯಾಂಡ್ಲೈನ್ ಏನಾದರೂ ಪ್ರಾಬ್ಲಮ್ ಇದೆಯಾ?
ಹ್ಮ್
ಪದೇ ಪದೇ ರಿಂಗ ಕಟ್ಟಾಗ್ತಾ ಇದೆ.
ನನ್ಗೆ ಗೊತ್ತಿಲ್ಲ.
ನಿನಗೇನು ಗೊತ್ತಿದೆ, ಕೆ ಜಿಗಟ್ಟಲೆ ಮೇಕಪ್ ಮಾಡ್ಕೊಂಡು ಸೆಲ್ಫಿ ತೆಗಿಯಕ್ಕೆ ಬರುತ್ತೆ. ಹೋಗೆ.
ನೋಡಮ್ಮ.
ಲೋ ಆದಿ, ಕುಸುಮ, ಯಾವಾಗ ನೋಡಿದ್ರು ಕಿತ್ತಾಡ್ತಾನೆ ಇರ್ತೀರಲ್ರೋ.
ಹಾಂ
ಕುಸುಮ, ಅನ್ನಕ್ಕಿಟ್ಟಿದ್ದೀನಿ ಸ್ಟವ್ ಮೇಲೆ, ಹೋಗ್ ನೋಡ್ಕೊ ಹೋಗು.
I'm so fed up, yeah. I just can't tolerate his nonsense.
ಎಲ್ಲಿ ಮೇಡಮ್ ನಿಮ್ ಜೂನಿಯರು? ಎಲ್ಲಿ ಗಾಯಬಾಗೋದಾ?
ಗೊತ್ತಿಲ್ಲ ಕಣೆ,
ಮತ್ ನಿನ್ನೆ ನೋಡಿದ್ರೆ ನಮ್ ಟೀಮ್ ಮೇಟು, ನ್ಯೂ ಜಾಯ್ನಿ, ಅದು ಇದು ಅಂತ ಬಿಲ್ಡಪ್ ಕೊಡ್ತಾ ಇದ್ರಿ, ನಿಮ್ಗೆ ಗೊತ್ತಿಲ್ವಾ?
ಸೀರಿಯಸ್ಲಿ ಗೊತ್ತಿಲ್ಲ. ನಾನ್ ಕೆಲ್ಸ ಮಾಡ್ತಾ ಇದ್ದೆ, ಅವ್ನ್ ಪೇಪರ್ ತಗೊಂಡ್ ಓದ್ತಾ ಇದ್ದ. ಸಡನ್ ಆಗಿ ಏನಾಯ್ತೋ ಏನೋ, ಎಮರ್ಜೆನ್ಸಿ ಇದೆ, ಅರ್ಧ ದಿನ ರಜಾ ಬೇಕು ಅಂತ ಓಡ್ ಹೋದ. ಹಾ, ಏನಾಗಿರ್ಬೋದು ಏನೋ.
ಹ್ಮ್.
ಲೋ, ನಮ್ ಬ್ಯಾಚ್ ಹುಡುಗಿರು ಇರೋ ಬರೋ ಮೇಕಪ್ ಹಾಕೊಂಡು ಆಗ್ಲೇ ಹಾಜರಾಗ್ಬಿಟ್ಟವ್ರೆ. ನೀವಿನ್ನು ಎಲ್ರೂ ಇದ್ದೀರಾ? ಯಾವಾಗ್ಲೂ ಬರ್ತೀರಾ?
ಮಗ, ಎಂ ಆರ್ ಪಿ ಬಾರ್ ಮುಂದೆ ಕ್ಯೂ ನಿಂತಿದೀವಿ, ಇನ್ ಐದೇ ನಿಮಿಷ ಬಂದ್ಬಿಡ್ತೀವಿ.
ಓ ಥೂ, ನನ್ ಮಕ್ಳ. ಹ್ಮ್
ಏ ಸುನಿ,
ಹೇಗಿದ್ಯಾ?
ಸೂಪರ್. ಯಾ, ಹೇಗಿದ್ಯೋ?
ನೋಡು,
ಹೊಸ ಬಟ್ಟೆ. ಊ ಹೋಗ್ಲಿ, ನಮ್ಮವರೆಲ್ಲ ಎಲ್ಲಿದ್ದಾರೆ?
ಯಾ
ಯಾರು ಕಾಣಿಸ್ತಾನೆ ಇಲ್ಲ.
ನೀನು ಪ್ರೇಮಲೋಕ ನೋಡಿದ್ಯಾ?
ಹ್ಞೂ.
ಆ ಪ್ರೇಮಲೋಕದ ತರಾನೇ ಇಲ್ಲೊಂದು ಮಧುಲೋಕ ಅಂತ ಇದೆ, ಅಲ್ಲಿ ಕ್ಯೂ ನಿಂತವ್ರೆ.
ಹ್ಮ್ ಹ್ಮ್
ಅದ್ ಸರಿ, ನೀನೇನು ಬರಿಗ ಎಲ್ಲಾಡ್ಸ್ಕೊಂಡ್ ಬಂದಿದ್ಯಾ? ಗಿಫ್ಟ್ ಏನ್ ತಂದಿಲ್ವಾ?
ಲೋ, ನಾನೇನು ತಂದಿಲ್ಲ, ನೀನು ಏನೂ ತಂದಿಲ್ವಾ?
ಹ್ಮ್ ಹ್ಮ್
ಸರಿ ಹೋಯ್ತು.
ಹ್ಮ್ bro, why fear when I am here? ನೋಡು, ಮದ್ವೆ ಗಂಡನ ಕಾರಲ್ಲಿ ಒಂದು ಗಣಪತಿ ವಿಗ್ರಹ ಇದೆ, ಅದನ್ನ ದೇಪ್ಕೊಂಡು ಚೆನ್ನಾಗಿ ಪ್ಯಾಕ್ ಮಾಡಿ ಅವನಿಗೆ ಕೊಟ್ಬಿಡೋಣ. ಹೆಂಗೈತೆ ಐಡಿಯಾ? ಯಾರಿಗೂ ಹೇಳ್ಬೇಡ.
ನಿನ್ ಬುದ್ಧಿ ಇಲ್ಲೂ ಬಿಟ್ಟಿಲ್ವಾ? ಥು.
ಹ್ಮ್ ಹ್ಮ್ ಸರಿ, ಅದು ಹೋಗ್ಲಿ. ನಮ್ ರಂಗ ಎಲ್ಲೋ ಕಾಣಿಸ್ತಿಲ್ಲ.
ಬೇಡ ಮಗ, ಅವನು ಇಲ್ಲಿ ಬಂದು ಎಂಬಾರಸ್ ಆಗೋದು ಬೇಡ.
ಹ್ಮ್ ಓಕೆ. ಹಾ, ಮದ್ವೆಲಿ ಫಿಗರ್ಗಳು ಬಂದಿರ್ಬೋದು, ನೋಡೋಣಪ್ಪ.
ಹ್ಮ್ ಬಾ.
ಹೇ, ಅಲ್ಲ್ ನೋಡೆ, ನಮ್ ಕ್ಲಾಸ್ ಹುಡುಗರು ಬರಕ್ ಶುರು ಆದ್ರು.
ಅಬ್ಬಬ್ಬಬ್ಬ, ಏನೋ ಇದು ಅರೇಂಜ್ಮೆಂಟು.
ಹ್ಞೂ, ಸಖತ್ತಾಗಿ ಮಾಡಿದ್ದಾರೆ. ಮತ್ತೆ ನಮ್ ವಸಂತ ಅಂದ್ರೆ ಸುಮ್ನೆನಾ? ಹ್ಮ್
ಸರಿ ಮಾಮ್, ಮದುಮಗನ್ ರೂಮಿಗೆ ಹೋಗಿ ಒಂದು ಅಟೆಂಡೆನ್ಸ್ ಹಾಕೋಣ ಬಾ.
ಚಲೋ, ಮ್ಯಾರೇಜ್ ಬಂಬ್ಸ್ ಹಾಕೋಣ ಇವನ್ಗೆ.
ಏಯ್ ಬನ್ರಾ.
ಓಯ್,
ಮಗ, ಹೊಡಿ ಹ್ಯಾಂಡ್.
ಹ್ಮ್ ಹ್ಮ್
ಆರಾಮ್.
ನೋಡು, ತಪ್ಪದೆ ಬೀಗ್ ರೂಟಕ್ಕೆ ಬಂದ್ಬಿಡಪ್ಪ.
ಲೋ, ನನ್ ಮದ್ವೆ ಬೀಗರೂಟಕ್ಕೆ ನನ್ನೇ ಇನ್ವೈಟ್ ಮಾಡ್ತೀಯನಾ?
ಏ ಮಗ, ನೀ ಮರಿಬಾರ್ದು ಅಂತ ನೆನ್ಪ್ ಮಾಡ್ತಾವನು.
ಯಾ, ಇವಾಗೆಲ್ಲ ಯಾರು ಕರಿಯಲ್ಲ ಕಣೋ, ನಾವೇ ಹೋಗ್ಬೇಕು.
ಮಗ ಕಲ್ಯಾಣ ಮಂಟಪಕ್ಕೆ ಬಂದಾಯ್ತು. ಬ್ಯೂಟಿಫುಲ್ ಆಂಟೀಸ್, ಅಯ್ಯೋ ಗರ್ಲ್ಸ್.
ಏ ಅಲ್ಲಿ ನೋಡೆ, ರಘು ಮತ್ತೆ ಮೋಹನ್. ದಪ್ಪ ಇದ್ದೊಂದ್ ಸಣ್ಣ ಆಗಿದ್ದಾನೆ, ಸಣ್ಣ ಇದ್ದೊಂದ್ ದಪ್ಪ ಆಗಿದ್ದಾನೆ.
ಅಲ್ಲಿ
ಹೌದು ಕಣೆ.
ಮಗ ಇರೋದೇ ಒಂದು ಪೆಗ್ ಹಾಕೊಳ್ಳೇನೋ.
ನಮಸ್ತೆ ಸರ್.
Hi hi,
hi,
hi, Super
hello.
ಹೇಗಿದ್ದೀರಾ ಎಲ್ರು?
ಆಗಿದ್ದೀವಿ.
ಅದಿರ್ಲಿ, ನೀನೇನ್ ದಾಡಿ ಎಲ್ಲ ಬಿಟ್ಟು ಸನ್ಯಾಸಿ ಆಗ್ಬಿಟ್ಟಿದ್ಯಾ?
ಫ್ಯಾಷನ್ ಅಮ್ಮ ಇದು, ಆಂಟಿಯರ್ಗೆಲ್ಲ ಏನ್ ಗೊತ್ತು?
ನಾವೇನೋ ಲವ್ ಫೇಲ್ಯೂರು ಅನ್ಕೊಂಡ್ವಪ್ಪ.
ಓ, ಅಷ್ಟೆಲ್ಲ ಸೀನ್ ಇಲ್ಲ. ಹೇ, ಆಮೇಲೆ ಸಿಗ್ತೀನಿ.
ನಮಸ್ತೆ.
Welcome.
Hi Girls, ಎಲ್ಲ ಚೆನ್ನಾಗಿದ್ದೀರಾ?
Hi. ಆರಾಮಾಗಿದ್ದೀವಿ, ತಾವು?
ಹ್ಮ್.
ನಮಸ್ತೆ.
ಏ ಮಚ್ಚೆ,
Hi bro.
Hi.
ಹೇಗಿದ್ಯಾ?
ಸೂಪರ್.
Hi ಚೆನ್ನಾಗಿದ್ಯಾ?
hi. ಚೆನ್ನಾಗಿದ್ದೀನಿ.
ನಿನಗೆ ಮದುವೆ ಆಯ್ತಂತ?
ಹೌದು, ಆಯ್ತು.
ಹೈಸ್ಕೂಲಲ್ಲಿ ನನಗೆ ಡವ್ ಹೊಡೆದ್ಬಿಟ್ಟು ಇವಾಗ ಬೇರೆ ಯಾರನ್ನ ಮದುವೆ ಆಗಿದ್ಯಾ?
ಆವಾಗಿಂದ ಕಾಣೆ ಆಗ್ಬಿಟ್ಟು ಇವಾಗ ಬಂದ್ ಕೇಳಿದ್ರೆ?
ಓಹೋ, ಆಯ್ತು ಬಿಡೆ, ನಿನಗೆ ಲಾಸು.
ಹೋಗ್ತಾ ಇರು, ಸರಿ ಹೋಗು.
ಏ ಶಿಷ್ಯ.
ಲೋ ಮಗ, ಹುಡುಗಿಯವರಪ್ಪ ಹುಡುಗ ಎಣ್ಣೆ ಹೊಡಿತಾನ ಅಂತ ಕೇಳ್ತವ್ರು.
ಹಾ ಹಾ
ಏ ಹೊಡಿತಾನೆ ಅಂತ ಹೇಳೋ, ಕೇಳಿದ್ರೆ ಅವನಿಗೂ ಹೊಡಿತೀನಿ ಅಂತ
ಅದು
ಏಯ್ ಏಯ್ ಸುಮ್ನಿರು.
ಹೇಳೋ.
ಏಯ್ ನೀನ್ ಬಾರ ಮಗ.
ಹ್ಮ್ ನಡಿಯೋ, ಅದೇ ನೋಡೋಣ. ಏನು ಅವ್ರಿಗೆ ಟೀ ಟೋಟ್ಲರೇ ಬೇಕಂತ.
ನಮ್ಮೂರಿನಲ್ಲಿ ಎಣ್ಣೆನೇ ಬರುತ್ತಪ್ಪ, ಇಲ್ಲಿ ಬರೀ ಸಪ್ಪೆ ನೀರು ಬತ್ತೈತೆ. ಹ್ಮ್ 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 ಓ ಸೂಪರ್. Steady, steady. Oh.
ಹ್ಮ್
ಟವಲ್ಗೂ ಸ್ಯಾರಿಗೂ ವ್ಯತ್ಯಾಸನೇ ಇಲ್ವಪ್ಪ. What can I do? I can't help it yeah. Hello, excuse me, ಇದೊಂಚೂರು balance ಇದೆ.
ರೀ ನೋಡ್ರಿ, ತಲೆ ಹರಟೆ ಮಾಡ್ತಾ ಇದ್ದಾನೆ ಹುಡುಗ.
ಓ ಟವಲ್ ಓನರು ಬಾ ಬಾ ಬಾ. ಹ್ಮ್ ತಳ್ಬೇಡ.
ಏಯ್ ಸುಮ್ಮನೆ ನಿಂತ್ಕೊಳ. ನೋಡೋ, ಇನ್ ಮದುವೆ ಮನೆ. ಅಮ್ಮ ಬಂದ್ರು, ಅಮ್ಮ ಬಂದ್ರು, ಅಮ್ಮ ಬಂದ್ರು. ಔಷಧ ಔಷಧ ಕಾಣುತ್ತೆ ಬಾಟ್ಲು.
ಆಂಟಿ ನಮಸ್ತೆ.
ಓವರ್ ಆಕ್ಟಿಂಗ್ ಮಾಡಬೇಡ.
ಮೋಹನ್, ಏನಪ್ಪಾ ಕಣ್ಣೆಲ್ಲ ಕೆಂಪಗಾಗಿದೆ?
ಅಯ್ಯೋ ಅಮ್ಮ, ಅದು ರಾತ್ರಿಯೆಲ್ಲ ಕೆಲಸ ಮಾಡಿ ಕಣ್ಣು ಕೆಂಪು ಆಗ್ಬಿಟ್ಟಿದೆಯಮ್ಮ.
ಹ್ಮ್ ನನ್ ಮಗ ತುಂಬಾ ಕುಡಿತಾನಪ್ಪ, ಸ್ವಲ್ಪ ನೀನಾದ್ರೂ ಬುದ್ಧಿ ಹೇಳಪ್ಪ.
ಹೇಳ್ತೀನಿ ಆಂಟಿ.
ಏಯ್
ಹಾ ಹೇಳ್ದೆ ಆಂಟಿ.
ಹ್ಮ್ ಅಮ್ಮ, ಹೋಗಿ ಹೋಗಿ ಪಿ ಬಟ್ ನನ್ನ ಮಗನ ಹತ್ರ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡ್ತಾ ಇದೀಯಾ, ನನಗೆ ನಾಚಿಕೆ ಆಗ್ತಾ ಇದೆ.
ಪಿವಟ್ ಅಂದ್ರೆ ಏನಪ್ಪಾ?
ನೋಡ್ತೀಯನಮ್ಮ ಸ್ಟ್ಯಾಚ್ಯೂ? ಅಯ್ಯಯ್ಯೋ, ಇದೇ ಪಿ ಓಟ್ ಅಂದ್ರೆ.
ಹ್ಮ್. ಮಗ, ನಮ್ಮ ಕ್ಲಾಸ್ ಹುಡುಗಿಯರು ಎಲ್ಲರೂ ಬಂದಿದಾರಾ?
ಹಾಂ ಬಂದಿದ್ದಾರೆ.
ಏ ಇವಳು ನೋಡೆ ಏನ್ ಚೆನ್ನಾಗಿ ಕಾಣಿಸ್ತಿದ್ದಾಳೆ.
ಅಯ್ಯೋ ಹ್ಮ್
ಎಲ್ಲರೂ ಬಂದಿದ್ದಾರೇನೋ?
ಓ ಬಂದಿದ್ದಾರೆ ಕಣ.
ಏಯ್ ಸೆಲ್ಫಿ ಸ್ಮೈಲ್ ಕೊಡಿ.
ಫೋಟೋ ಎಲ್ಲ ಕಳ್ಸಕ್ಕಾಗಲ್ಲ, ಹೋಗು.
ಹಾಂ
ನಿಜವಾಗ್ಲೂ ಎಲ್ಲರೂ ಬಂದಿದ್ದಾರಾ?
ಲೋ, ಎಲ್ರ ಬಗ್ಗೆ ಯಾಕೋ ಕೇಳ್ತೀಯಾ? ನೀನು ಡವ್ ಬಂದಿದ್ದಾಳ ಅಂತ ಡೈರೆಕ್ಟಾಗಿ ಕೇಳು.
ಗೊತ್ತು ತಾನೇ, ಮುಚ್ಕೊಂಡು ಹೇಳು.
ಸಾರಿ ಮಗ, ಅವಳು ಫಾರಿನ್ಗೆ ಓದೋಕ್ಕೆ ಅಂತ ಹೋದ್ಮೇಲಿಂದ ಕಾಂಟ್ಯಾಕ್ಟಲ್ಲೇ ಇಲ್ಲ. ಅವಳ ಬಗ್ಗೆ ಯಾವ ಇನ್ಫಾರ್ಮೇಷನು ಇಲ್ಲ. ಮೋಸ್ಟ್ಲಿ ಫೇಸ್ಬುಕ್ಕು ಆರ್ಕುಟು ಅಲ್ಲೆಲ್ಲೋ ಸಿಗ್ಬೋದೇನೋ. ಹ್ಞೂ ಬಾ.
ಹ್ಮ್ ಏನಾಯ್ತು?
ಏಯ್, ಇವತ್ತು ಕುಡ್ದಿದ್ಯಲ್ಲ ನೀನು? ಥೋ.
ಇವತ್ತೇ ಕುಡ್ದಿದ್ದು?
ಹಾಂ.
ಓ.
ಹಾ
ಯಾರೋ ಮೋಹನಂಗೆ ಎಣ್ಣೆ ಕೊಟ್ಟವರು. ಅಯ್ಯೋ, ಇದೆಲ್ಲ ತಡ್ಕೊಳಕ್ ಆಗತ್ತಾ ಈಗ?
ಅವ್ರದ್ದು ರಾಯಲ್ ಫ್ಯಾಮಿಲಿ ಕಣೋ. ಮೊದ್ಲು ಅವ್ರ ತಾತ, ಆಮೇಲೆ ಇವ್ರಪ್ಪ.
ನಾನ್ ನಿನ್ನಪ್ಪನ? ಒನ್ ಮಿನಿಟ್ ಮಗ, ನಿನ್ ಮಗ ಬಂದಿದ್ದ ನೋಡು.
ಆ ನನ್ ಮಗನ ಬಾಯ್ಲಿ.
ಮಗನ?
ಹ್ಮ್ ಹ್ಮ್ ಏ ನನ್ ಮಗ ಅಲ್ಲ.
ಏನೋ ಇವನು,
ಹ್ಮ್
ಒಂದ್ ಚಾಕ್ಲೇಟ್ಗೋಸ್ಕರ ನಿಮ್ಮ ಅಪ್ಪನ್ನೇ ಚೇಂಜ್ ಮಾಡ್ಬಿಟ್ಟಲ್ಲ
ನಿಮ್ ಮಗನ ಸಾರ್? ಬೇಗ ಬಂದಿರ್ಲಿಲ್ಲ ಅಂದ್ರೆ ಎಲ್ಲಾನು ಬಾಯಿಗೆ ಬಂದಿರೋದು ಸಾರ್.
ರಾಸ್ಕಲ್ಸ್.
ಹಾ
ಬಾರ.
ಏನೋ
ಏ ನೋಡೆ ಅವನ್ನ.
ಮಗ, ಇದೆಲ್ಲ ಹುಡುಗಿರ್ತೆ ಕಣೋ ಕರಾಮತ್ತು.
ಆ?
ಈ ತಿರುಗಿ ನೋಡ್ಬೇಡ ಕಣೋ.
ಅವ್ರ ಅಜ್ಜಿದವ್ರಿಗೆಲ್ಲ ಸರಿಯಾಗಿ ಮಾಡ್ಬೇಕು ಬಾ.
ಹ್ಞೂ.